ಆತ ದೂರದ ಗುಜರಾತ್ನವನು. ಮೈತುಂಬ ಸಾಲ ಮಾಡ್ಕೊಂಡಿದ್ದವ ಗದಗಕ್ಕೆ ಎಂಟ್ರಿ ಕೊಟ್ಟಿದ್ದ. ಚಿನ್ನದ ಅಂಗಡಿ ಪಕ್ಕ ಲಾಡ್ಜ್ ಬುಕ್ ಮಾಡಿಕೊಂಡು ರಾಶಿ ರಾಶಿ ಚಿನ್ನ ಎಗರಿಸಿದ್ದ. ಈತನ ಹಿಂದೆ ಬಿದ್ದ ಪೊಲೀಸರು ಭರ್ಜರಿ ಬೇಟೆಯಾಡಿದ್ದಾರೆ.
5 ದಿನ ಲಾಡ್ಜ್ ಬುಕ್, ಚಿನ್ನದಂಗಡಿಗೆ ಕಣ್ಣಿಟ್ಟ ಖತರ್ನಾಕ್. ಮೂಟೆ ಮೂಟೆ ಚಿನ್ನದ ಲೂಟಿ, ಖೆಡ್ಡ ತೋಡಿದ ಖಾಕಿ. ಇಲ್ಲಿರೋ ರಾಶಿ ರಾಶಿ ಚಿನ್ನ ಹಾಗೂ ಬೆಳ್ಳಿಯನ್ನ ನೋಡಿದ್ರೆ ಇದ್ಯಾವುದೋ ಬಂಗಾರದ ಅಂಗಡಿ ಅನ್ಸುತ್ತೆ. ಆದ್ರಿದು ಗೋಲ್ಡ್ ಶಾಪ್ ಅಲ್ಲ, ಬದಲಾಗಿ ಪೊಲೀಸರು ವಶಕ್ಕೆ ಪಡೆದಿರೋ ಚಿನ್ನದ ಆಭರಣಗಳು. ಗದಗದಲ್ಲಿ ಚಿನ್ನದಂಗಡಿಯ ಮೇಲೆ ಕಣ್ಹಾಕಿದ್ದ ಖದೀಮ ಮೂಟೆ ಮೂಟೆ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. 5 ದಿನ ಲಾಡ್ಜಲ್ಲಿ ಹೊಂಚು ಹಾಕಿದ್ದವ ರಾತ್ರೋರಾತ್ರಿ ಭರ್ಜರಿ ಬೇಟೆಯಾಡಿದ್ದ. ಆದ್ರೆ ಈತನ ಹೆಜ್ಜೆ ಗುರುತು ಹಿಡಿದು ಹೊರಟ ಪೊಲೀಸರು ಜಸ್ಟ್ 6 ಗಂಟೆಯಲ್ಲಿ ಖದೀಮನ ಹೆಡೆಮುರಿ ಕಟ್ಟಿದ್ದಾರೆ. ಇದು ಗದಗ ನಗರದ ತೋಂಟದಾರ್ಯ ಮಠದ ಬಳಿ ಇರೋ ಶಾಂತದುರ್ಗ ಜ್ಯುವೆಲ್ಲರ್ಸ್. 3 ದಿನದ ಹಿಂದೆ ಇದೇ ಬಂಗಾರದಂಗಡಿಯಲ್ಲಿ ಕಳ್ಳತನವಾಗಿತ್ತು. ಬರೋಬ್ಬರಿ 80 ಲಕ್ಷ ಮೌಲ್ಯದ ಚಿನ್ನ ಹಾಗೂ ಬೆಳ್ಳಿ ಆಭರಣಗಳನ್ನ ತುಂಬಿಕೊಂಡವ ಗದಗದಿಂದ ಮಹಾರಾಷ್ಟ್ರದ ಬಸ್ ಹತ್ತಿದ್ದ. ಯಾವಾಗ ಚಿನ್ನದಂಗಡಿ ರಾಬರಿ ಆಗಿದೆ ಅನ್ನೋದು ಗೊತ್ತಾಯ್ತೋ ಪೊಲೀಸರು ಸಿಸಿಟಿವಿಯ ಜಾಡು ಹಿಡಿದು ತನಿಖೆ ಇಳಿದಿದ್ರು. ಪೊಲೀಸರಿಗೆ ಸಿಕ್ಕ ಸಣ್ಣದೊಂದು ಸುಳಿವಿನ ಮೇಲೆ ಅಖಾಡಕ್ಕಿಳಿತಿದ್ದಂತೆ ಕಳ್ಳತನವಾದ 6 ಗಂಟೆಯಲ್ಲಿ ಖೆಡ್ಡಾ ತೋಡಿದ್ದಾರೆ.
ಮೇಲ್ನೋಟಕ್ಕೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಬಂದು ಈ ಬಂಗಾರದ ಅಂಗಡಿ ಮೇಲಿಂದ ಜಿಗ್ದಿದ್ದು, ಅವನು ಒಳಗಡೆ ಹೋಗಿ ಅಲ್ಲಿಂದ 3 ಅಂತಸ್ತಿನ ಅಂಗಡಿಯಲ್ಲಿ ಒಂದಷ್ಟು ಬಂಗಾರನ ಕಳ್ತನ ಮಾಡಿ, ಬಂಗಾರ, ಸಿಲ್ವರ್ ಮತ್ತು ಪ್ರೆಷಸ್ ಸ್ಟೋನ್ನ ಕಳ್ತನ ಮಾಡಿದ್ದು. ಕ್ಲೂ ಸಿಕ್ಕಿದ ಮೇರೆಗೆ ನಾವು ಅವನಿಗೆ ಟ್ರ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ನಂತರ ನಮಗೆ ಗೊತ್ತಾಗುತ್ತೆ ದಟ್ ಅವನು ಕೊಲ್ಲಾಪುರ್ ಕಡೆ ಟ್ರಾವೆಲ್ ಮಾಡಿಕೊಂಡು ಮುಂಬೈ ಕಡೆ ಹೋಗಿ ಅಲ್ಲಿಂದ ಗುಜರಾತ್ಗೆ ಹೋಗ್ತಾನೆ ಅಂತ ಹೇಳಿ ಮೇಲ್ನೋಟಕ್ಕೆ ಅನಿಸುತ್ತೆ. ಆ ಸಮಯದಲ್ಲಿ ಅಲ್ಲಿ ಕೊಲ್ಲಾಪುರ್ ಮತ್ತು ಸಾಂಗ್ಲಿ ಜಿಲ್ಲಾ ಪೊಲೀಸ್ ಅವ್ರಿಗೆ ಮಾತಾಡಿ ಅವ್ರಿಗೆ ಇನ್ಫಾರ್ಮೇಷನ್ ಪಾಸ್ ಮಾಡಿ ಅಲ್ಲಿಂದ ನಾವು ಇಡ್ಸಿರ್ತೀವಿ. ಆನಂತರ ನಾವು ಇಲ್ಲಿಂದ ಹೋಗಿ ಆರೋಪಿ ಮತ್ತು ಮಾಲ್ನ ಪತ್ತೆ ಹಚ್ಚಿ ತೊಗೊಂಡ್ಬರ್ತೀವಿ.
ಇನ್ನು ಆರೋಪಿ ಚಿನ್ನ ಕದ್ದಿದ್ದೇ ರೋಚಕ. ಆರೋಪಿ ಮೊಹಮ್ಮದ್ ಹುಸೇನ್ ಸಿದ್ದಿಕಿ ಮೂಲತಃ ಗುಜರಾತ್ನ ಅಹಮದಾಬಾದ್ ನಿವಾಸಿ. ಟೀ ಶಾಪ್ ಇಟ್ಕೊಂಡು ಜೀವನ ಸಾಗಿಸ್ತಿದ್ದವ ಮೈಯೆಲ್ಲ ಸಾಲ ಮಾಡ್ಕೊಂಡಿದ್ದ. ಹೀಗಾಗಿ ಕಳ್ಳತನದ ದಾರಿ ಹಿಡಿದಿದ್ದಾನೆ. ಗದಗಕ್ಕೆ ಎಂಟ್ರಿ ಕೊಟ್ಟಿದ್ದವ ಬಂಗಾರದ ಅಂಗಡಿ ಪಕ್ಕದಲ್ಲೇ ಇದ್ದ ಲಾಡ್ಜ್ ಬುಕ್ ಮಾಡಿದ್ದ. 5 ದಿನ ಲಾಡ್ಜಲ್ಲೇ ಇದ್ಕೊಂಡು ಬಂಗಾರದ ಅಂಗಡಿಗೆ ಕನ್ನ ಹಾಕೋ ಪ್ಲಾನ್ ಮಾಡಿದಾನೆ. ಕೊನೆಗೆ ಲಾಡ್ಜ್ನ ಕಿಟಕಿ ಕಟ್ ಮಾಡಿ ಬಂಗಾರದ ಅಂಗಡಿಗೆ ಇಳಿದವ 80 ಲಕ್ಷ ಮೌಲ್ಯದ ಬಂಗಾರ ಎಗರಿಸಿದ್ದ.
ವಿಂಡೋ ಐತ್ರಿ, ಗ್ಯಾಸ್ ಕಟ್ರ್ ಯೂಸ್ ಮಾಡಿ ವಿಂಡೋ ಓಪನ್ ಮಾಡ್ಕೊಂಡ ಸರ್. ವಿಂಡೋ ಓಪನ್ ಮಾಡಿ ಒಳಗೆ ಎಂಟ್ರಿ ಮಾಡ ತಳಗಿಳ್ದಾನ. ತಳಗ ಇನ್ನೊಂದೊಂದು ಇದು ಇತ್ತು ನಮ್ದು ಶಟರ್ಸ್ ಇರ್ತೈತಿ, ಅದನ್ನು ಶಟರ್ಸನ್ನು ಭಾಳ ಟ್ರೈ ಮಾಡಾನ ಸರ್. ಭಾಳ ಹೊತ್ತು ಶಟರ್ಸ್ ಓಪನ್ ಆಗೈತಿ. ಸೊ ಡೈರೆಕ್ಟ್ ತಳಗಿಳ್ದಾನ. ಟೈಮ್ ಭಾಳ ಸಾಕಾಗಿಲ್ಲ ಅವಂಗೆ ಅದು ಮಾಡಕ್ಕೆ.
ಸಿಲ್ವರ್ ಕೌಂಟ್ರ್ ಒಂದು ಸಿಕ್ಕಿತ್ತು. ಸಿಲ್ವರ್ ಕೌಂಟ್ರದಾಗ ಏನೇನು ಸಿಕ್ತು ಡ್ರಾವರ್ದಾಗ ಎಲ್ಲ ತೊಗೊಂಡ್ಬಿಟ್ಟಿದ್ದ. ಆಮೇಲೆ ಕ್ಯಾಶ್ ಕೌಂಟ್ರ್ ಒಂದು ಓಪನ್ ಮಾಡಿದ್ದ. ಕ್ಯಾಶ್ ಕೌಂಟರು ಅಲ್ಲಿ ಒಂದು ಸಿಲ್ವರ್ ಇದ್ದು, ಜೆಮ್ ಸ್ಟೋನ್ಸ್ ಇತ್ತು, ಎಲ್ಲ ಹಾಕ್ಕೊಂಡಾನ್ರಿ.
ಒಟ್ನಲ್ಲಿ ಸಾಲ ತೀರ್ಸೋದಿಕ್ಕೆ ಅಂತ ಬಂಗಾರದ ಬೇಟೆಗಿಳಿದವ ಪೊಲೀಸರ ಕೈಯಲ್ಲಿ ಲಾಕ್ ಆಗಿದ್ದಾನೆ. ಗದಗದಲ್ಲಿ ಬಂಗಾರ ಕದ್ಕೊಂಡು ಮಹಾರಾಷ್ಟ್ರಕ್ಕೆ ಹೊರಟವನನ್ನ ಪೊಲೀಸರು ಕಂಬಿ ಹಿಂದೆ ತಳ್ಳಿದ್ದಾರೆ. ಸಂತೋಷ್ ಕೊಣ್ಣೂರ, News18 Gadag.